I'm a healthy woman. I can build a healthy family.
नमस्ते, मैं एक स्वस्थ नारी हूँ। मैं एक मैं ही एक सशक्त परिवार को निभा सकती हूँ। धन्यवाद।
नमस्ते, मैं एक स्वस्थ नारी हूँ और मैं एक सशक्त परिवार निभा सकती हूँ। धन्यवाद।
ನಮಸ್ಕಾರ ರೀ ಎಲ್ರಿಗೂ. ನಾನು ಒಬ್ಬ ಆರೋಗ್ಯವಂತ ಮಹಿಳೆ ಇದ್ದೀನಿ ರೀ. ನಂದು ಒಂದು ಕುಟುಂಬ ಭಾಳ ಚಲೋ ಐತ್ರಿ. ನೀವು ಸಹ ನಿಮ್ಮ ಕುಟುಂಬನ ಚೆನ್ನಾಗಿ ನೋಡ್ಕೊಳ್ಳಿ. Good morning all. I am a healthy woman. I can build a healthy family.
நான் ஒரு ஆரோக்கியமான மனிதன். நான் ஆரோக்கியமான குடும்பத்தை உருவாக்குகிறேன்.
ನಾನು ಒಬ್ಬ ಆರೋಗ್ಯವಾದ ಮಹಿಳೆ. ನನ್ನದು ಒಂದು ಆರೋಗ್ಯವಾದ ಕುಟುಂಬ.
ನಾನು ಒಬ್ಬ ಆರೋಗ್ಯವಂತ ಮಹಿಳೆ. ನನ್ನದು ಸದೃಢ ಕುಟುಂಬ.
ಎಲ್ಲರಿಗೂ ನಮಸ್ಕಾರ. ಹೆಣ್ಣೊಂದು ಕಲಿತರೆ ಶಾಲೆ ಒಂದು ತೆರೆದಂತೆ ಎನ್ನುವ ಮಾತಿನಂತೆ ನಾನೊಬ್ಬ ಆರೋಗ್ಯವಂತ ಮಹಿಳೆ. ನಾನು ಒಂದು ಸದೃಢ ಸಶಕ್ತ ಕುಟುಂಬವನ್ನು ನಿಭಾಯಿಸಬಲ್ಲೆ.
ನಾನು ಒಬ್ಬ ಆರೋಗ್ಯವಂತ ಮಹಿಳೆ. ನನ್ನದು ಸದೃಢ ಕುಟುಂಬ.
ಹೆಣ್ಣು ಸಂಸಾರದ ಕಣ್ಣು. ನಾನು ಆರೋಗ್ಯವಾದ ಮಹಿಳೆ. ನನ್ನದೊಂದು ಆರೋಗ್ಯವಾದ ಕುಟುಂಬ. ವಂದನೆಗಳು.
ಗುಡ್ ಮಾರ್ನಿಂಗ್ ಕರುನಾಡು. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಸೆಪ್ಟೆಂಬರ್ ಹದಿನೇಳರಂದು ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬ. ಅವರ ಹುಟ್ಟುಹಬ್ಬದ ಪ್ರಯುಕ್ತ ಸ್ವಸ್ಥ ನಾರಿ ಸಶಕ್ತ ಕುಟುಂಬ ಎಂಬ ಆಯೋಜನೆಯನ್ನು ನಿಯೋಜಿಸಲಾಗಿದೆ. ಇದರ ಮುಖ್ಯ ಉದ್ದೇಶ ಏನು ಅಂದ್ರೆ ಮಹಿಳೆಯರ ಮತ್ತು ಮಕ್ಕಳ ಆರೋಗ್ಯವನ್ನು ಸದೃಢಗೊಳಿಸುವುದು. ನಾವೆಲ್ಲರೂ ಇದರೊಂದಿಗೆ ಕೈ ಜೋಡಿಸಿದ್ದೇವೆ. ಬನ್ನಿ, ನೀವು ನಮ್ಮೊಟ್ಟಿಗೆ ಕೈ ಜೋಡಿಸಿ ಒಂದು ಸದೃಢವಾದ ಕುಟುಂಬವನ್ನು ನಿರ್ಮಿಸೋಣ.